ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ವೈಯಕ್ತಿಕವಾಗಿ ಮತ್ತು ಪಕ್ಷದ ಪರವಾಗಿ ನಾವು ನಾಡದ ಏನು ಹೊಸ ರಚನೆ ಆಚರಣೆಯನ್ನು ಮಾಡ್ಕೊತ ಇದೆಯೋ ಅವರಿಗೆ ನನ್ನ ವೈಯಕ್ತಿಕವಾಗಿ ಮತ್ತು ಪಾರ್ಟಿ ಪರವಾಗಿ ಅವರಿಗೆ ಅಭಿನಂದನೆಗಳು ಪತ್ರಿಕಾಗೋಷ್ಠಿಯನ್ನು ಕರೆದು ಏನು ಕೋಗ್ಲಿ ಪ್ರದೇಶದಲ್ಲಿ ಏನಲ್ಲಿ ಸಂತ್ರಸ್ತರಿದ್ದಾರೋ ಸಂತ್ರಸ್ತರಿದ್ದಾರೋ ಆ ಮನೆ ನಿರ್ಮಿಸಿಕೊಡೋದ್ರ ಬಗ್ಗೆ ಮುಖ್ಯಮಂತ್ರಿಗಳು ನಿನ್ನೆ ಒಂದು ತೀರ್ಮಾನವನ್ನು ತಗೊಂಡಾರ ಆ ತೀರ್ಮಾನವನ್ನು ತಗೊಂಡ ನಂತರ ನಾನು ಮುಖ್ಯಮಂತ್ರಿಗಳಿಗೆ ಒಂದು ವಿನಂತಿಯನ್ನು ಮಾಡ್ಕೊತೀನಿ ಏನು ಸಂತ್ರ ಸಂತ್ರಸ್ತರಿದ್ದಾರೋ ಅವ್ರಿಗೇನು ಮನೆ ನಿರ್ಮಿಸಿಕೊಡುವಂಥ ವಿಚಾರ ಬಂದಂತ ಟೈಮಲ್ಲಿ ಅವ್ರ ಹಿನ್ನೆಲೆ ಬಗ್ಗೆ ಸಾಕಷ್ಟು ಚೆಕ್ಕನ್ನು ಕೂಡ ಬ್ಯಾಕ್ ಅನ್ನು ಕೂಡ ಚೆಕ್ಕನ್ನು ಕೂಡ ಮಾಡಬೇಕಾಗುತ್ತೆ ಅವ್ರ ಹಿನ್ನೆಲೆ ಏನು ಅವರು ಯಾವ ಕಾರಣಕ್ಕೋಸ್ಕರವಾಗಿ ಇಲ್ಲಿ ಬಂದಿದ್ರು ಜೊತೆಲಿ ಅವರು ಎಷ್ಟು ವರ್ಷಗಳ ಕಾಲ ಇಲ್ಲಿದ್ದಾರೆ ಅನ್ನ ವಿಚಾರವನ್ನು ರಾಜ್ಯ ಸರ್ಕಾರ ಸಮಗ್ರವಾಗಿ ತನಿಖೆಯನ್ನು ಮಾಡಿ ನಿರ್ಧಾರವನ್ನು ತಗೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋಂಥದ್ದು ನಮ್ಮ ಅಭಿಪ್ರಾಯ ಆಗಿದೆ ನಿಜವಾದಂಥ ಇವರು ಮೂಲ ನಿವಾಸಿಗಳು ಯಾರು ಅಂದರೆ ಇಲ್ಲಿ ಮೂಲ ನಿವಾಸಿಗಳ ಇಲ್ಲಿದ್ರೆ ಬೇರೆ ಕಡೆಯಿಂದ ಬಂದಂಥವರ ಇಲ್ಲೇ ಬೇರೆ ಬೇರೆ ಬಾಂಗ್ಲಾ ಮತ್ತು ಬೇರೆ ಬೇರೆ ರಾಜ್ಯಗಳಿಂದ ಬಂದು ಇಲ್ಲಿ ನಿರಾಶ್ರಿತರಾಗಿ ಉಳಿದಂಥವ್ರ ಅನ್ನೋಂಥದ್ದು ತನಿಖೆಯನ್ನು ಕೂಡ ನಡೆಸಬೇಕಾಗಿದೆ ಆ ತನಿಖೆಯನ್ನು ನಡೆಸುವಂಥ ಟೈಮಲ್ಲಿ ಆ ತನಿಖೆ ಆದಂಥ ಸತ್ಯ ಸಂತಸ ಸತ್ಯಾಸತ್ಯತೆಗಳನ್ನು ಪುನಃ ಅದನ್ನು ನೋಡಿ ಒಂದು ತೀರ್ಮಾನವನ್ನು ತೊಗಿಸ್ಬೇಕಾಯ್ತು ಆಮೇಲೆ ಏನು ಅವರಿಗೆ ಸ ವಸತಿ ಕಲ್ಪನೆಯನ್ನು ಕೊಡಬೇಕಾಗುತ್ತೇನೋ ಆ ವಸತಿಯನ್ನು ಕಲ್ಪಿಸೋ ಕೆಲಸ ಮಾಡಬೇಕಾಗಿದೆ ಈಗಾಗಲೇ ಅಸ್ಸಾಂ ಆಗಿರ್ಬೋದು ಪಶ್ಚಿಮ ಬಂಗಾಲ್ ಆಗಿರ್ಬೋದು ಬೇರೆ ಬೇರೆ ರಾಜ್ಯಗಳಲ್ಲಿ ಮೊನ್ನೆ ನಡೆದಂಥ ಬಿಹಾರ್ ಚುನಾವಣೆಗಳಲ್ಲಿ ಆಗಿರ್ಬೋದು ನಂತರ ಮೊನ್ನೆ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೇವೆ ಅದರಲ್ಲಿ ಕರ್ನಾಟಕ ಕೂಡ ಇತ್ತೀಚೆಗೆ ಏನು ಇದರ ಏನು ನಮ್ಮ ಇದು ಜಾತಿ ವಿಚಾರ ಬಂದಂಥ ಟೈಮಲ್ಲಿ ಜೊತೇಲಿ ಯಾರ್ಯಾರು ಬೇರೆ ಕಡೆಯಿಂದ ಬಂದು ಉಳಿದಂಥವ್ರನ್ನ ಅವ್ರನ್ನ ಬೇರೆ ಕಡೆ ಕಳಿಸೋಂಥ ಕೆಲಸ ಆಲ್ರೆಡಿ ಆ ಕಾರ್ಯಗಳು ನಡೀತಾ ಇದ್ದಾವೆ ನಡೆಯೋಂಥ ಟೈಮಲ್ಲಿ ಪ್ರಧಾನಮಂತ್ರಿಗಳು ಅಂತ ನರೇಂದ್ರ ಮೋದಿಜಿಯವರು ಆಲ್ರೆಡಿ ಒಂದು ತೀರ್ಮಾನವನ್ನು ತಗೊಂಡಿದ್ದಾರೆ ಏನು ಆ ತೀರ್ಮಾನ ಅಂದ್ರಗನ್ನ ಬೇರೆ ಕಡೆಯಿಂದ ಬಂದಂಥವ್ರನ್ನ ಪುನಃ ಅವ್ರನ್ನ ಹೊರಗಡೆ ಹಾಕೋವಂಥ ಕೆಲಸ ಆಲ್ರೆಡಿ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವ್ರು ತಗೊಂಡಾರ ಈ ತೊಗೊಂಡಂಥ ಟೈಮಲ್ಲಿ ಕೂಡ ಇವತ್ತು ಭಾಳಷ್ಟು ಪಾರ್ಟಿಗಳು ಹೆಂಗಾಗಿಬಿಟ್ಟು ಅಂದರೆ ವೋಟ್ ಬ್ಯಾಂಕ್ ಸಲುವಾಗಿ ರಾಜಕಾರಣಿಗಳು ಇದ್ದಾರೆ ಬಹುಶಃ ವೋಟ್ ಬ್ಯಾಂಕ್ ಸಲುವಾಗಿ ರಾಜಕಾರಣಿಗಳು ಏನು ಮಾಡ್ತಾಯಿದ್ದರು ನಾನು ಮೊನ್ನೆ ಮೊನ್ನೆ ಕೂಡ ಮೊನ್ನೆ ನಡೆದಂಥ ಏನು ಬಿಹಾರ್ ಚುನಾವಣೆಯಲ್ಲಿ ನೋಡ್ತಿದ್ರು ಆ ಹತ್ರ ಅರವತ್ತು ಲಕ್ಷ ಎಪ್ಪತ್ತು ಲಕ್ಷ ಜನರನ್ನ ಅಲ್ಲಿ ಬೇರೆ ಕಡೆಯಿಂದ ಬಂದು ಅಲ್ಲಿ ವಾಸಿಸ್ತಾ ಇದ್ದರು ಅವ್ರನ್ನೆಲ್ಲರನ್ನೂ ಕೂಡ ಪುನಃ ಅವ್ರನ್ನ ಎಲ್ಲರೂ ಕೂಡ ಐಡೆಂಟಿಫಿಕೇಶನ್ ಮಾಡಿ ಬೇರೆ ಕಡೆ ಕೂಡ ಕಳಿಸೋಂಥ ಕೆಲಸ ಕೂಡ ಮಾಡಿದ್ದಾರೆ ಹಂಗಾಗಿ ಇವತ್ತು ಬಾರ ಬೇರೆ ಪಾರ್ಟಿಗಳು ಏನು ವೋಟ್ ಬ್ಯಾಂಕ್ ಆಗಿ ರಾಜಕಾರಣಿಯನ್ನು ಮಾಡ್ಕೊತ ಬಂದಿದ್ದರು ಅವ್ರಿಗೆ ಆಲ್ರೆಡಿ ಇಲ್ಲಿದ್ದಂಥವ್ರಿಗೆ ಗುರುತಿನ ಚೀಟಿ ಕೂಡ ಕೊಟ್ಟಿದ್ದಾರೆ ಇವತ್ತು ಕಾನೂನುಬದ್ಧವಾಗಿ ಅವ್ರನ್ನ ಅಕಸ್ಮಿತವಾಗಿ ಮನೆಗಳನ್ನು ನಿರ್ಮಿಸಲೇಬೇಕನ್ನಂಥ ತೀರ್ಮಾನವನ್ನು ಸರ್ಕಾರ ತೊಗೊಂಡಂಥ ಟೈಮಲ್ಲಿ ಕೂಡ ಅದನ್ನು ನಾನು ಇವತ್ತು ಕಾನೂನುಬದ್ಧವಾಗಿ ನೀವು ಮನೆಗಳು ಕಟ್ಟಿಕೊಟ್ಟಿದ್ರಿಗನ್ನ ಅದನ್ನು ಯಾವ ಕಾರಣಕ್ಕೋಸ್ಕರವಾಗಿ ತೆರವುಗೊಳಿಸಂಥದ್ದು ಕೂಡ ಕೂಡ ಕೊಡಬೇಕಾಗುತ್ತೆ ಅಕಸ್ಮಾತ್ವಾಗಿ ಕಾನೂನು ಬಾಹಿರವಾದಂಥ ಅವರು ಕ ಮನೆಗಳು ನಿರ್ಮಿಸಿದ್ರಿಗನ್ನ ಆ ಇರಿಸಿದಂಥ ಟೈಮಲ್ಲಿ ಅದರ ಪುನಃ ಪುನರ್ವಸತಿ ಮನೆ ಕಟ್ಸ್ಕೊಡೋಂಥ ತೀರ್ಮಾನ ಹೆಂಗೆ ತೊಗೊತೀರನ್ನೋಂಥದ್ದು ಕೂಡ ಎರಡು ಎರಡು ವಿಚಾರದಲ್ಲೇ ಡಿಬೇಟ್ ನಡೀತದೆ ಅವ್ರನ್ನ ಅಕಸ್ಮಿತವಾಗಿ ಮನೆ ತೆರವುಗೊಳಿಸೋಂಥ ಟೈಮಲ್ಲಿ ಕಾನೂನುಬದ್ಧವಾಗಿ ಮನೆಗಳು ನಿರ್ಮಿಸಿದ್ರೆ ಅದ್ರನ್ನ ತೆರವುಗೊಳಿಸ್ಲಿಕ್ಕೆ ಸಾಧ್ಯನಾಗಿಲ್ಲ ತೆರಗೊಳಿಸ್ಕೊಳ್ಸ್ಕೋಸ್ ಅದ್ರ ಸ್ಪಷ್ಟೀಕರಣ ಸ್ಪಷ್ಟೀಕರಣಗಳು ಕೊಡಬೇಕಾಗುತ್ತೆ ಆಕಸ್ಮಿತವಾಗಿ ಕಾನೂನುಬದ್ಧವಾದಂಥ ಸರ್ಕಾರನೇ ನಿರ್ಮಿಸಿದಂಥ ನಿವೇಶಗಳಾಗಿದ್ದರಿಗಿನ ಆಗ ಅಂಥವ್ರನ್ನ ಪುನಃ ಯಾವ ರೀತಿಯಲ್ಲಿ ತಾವನ್ನ ಪುನಃ ಮನೇಲಿ ಕಟ್ಟಿಸ್ಕೊಡ್ತೀರಿ ಅನ್ನೋಂಥದ್ದು ಕೂಡ ಒಂದು ತೀರ್ಮಾನವನ್ನು ತಗೋಬೇಕಾಗಿದೆ ಅದಕ್ಕೋಸ್ಕರ ಮುಖ್ಯಮಂತ್ರಿಗಳು ಎರಡು ದಿನಗಳ ಕಾಲ ಅವ್ರನ್ನ ಕಾಲಾವಧಿ ಕೊಟ್ಟಿದ್ದಂತೆ ಮುಖ್ಯಮಂತ್ರಿಗಳು ಇದರ ಬಗ್ಗೆ ಸಮೀಕ್ಷೆ ಮಾಡಿ ಆದಷ್ಟು ಬೇಗನೆ ಇದನ್ನು ಪುನಃ ಅವರಿಗೆ ಪುನರ್ವಸತಿ ಕಲ್ಪಿಸ್ಕೊಡ್ಬೇಕು ಅನ್ನೋಂಥ ತೀರ್ಮಾನವನ್ನು ನಿನ್ನೆ ಮುಖ್ಯಮಂತ್ರಿಗಳು ಅವರು ತಗೊಂಡಿರೋ ಕಾರಣ ಇವತ್ತು ಈ ಈ ಕೋಗಳಿ ಪ್ರದೇಶದಲ್ಲಿ ಕೇವಲ ಆ ಮನೆಗಳು ಇವತ್ತು ತೆರವುಗೊಳಿಸಿದ ನಂತರ ಪುನಃ ಸಮೀಕ್ಷೆ ನಡೆಸಿ ಮತ್ತೆ ಅವರು ಮನೆಗಳು ಕೊಡೋಂಥ ವಿಚಾರ ಬಂದಂಥ ಟೈಮಲ್ಲಿ ಕೂಡ ಮುಖ್ಯಮಂತ್ರಿಗಳು ಏನು ತೀರ್ಮಾನವನ್ನು ತಗೊಂಡಿದ್ದರು ನಂದು ಇಷ್ಟೇ ಇವತ್ತು ಮುಂಚೆ ಎಲ್ಲರು ಕೂಡ ಇವತ್ತು ಇಡೀ ರಾಜ್ಯದಲ್ಲಿ ಈ ರೀತಿ ತೆರವುಗೊಳಿಸ್ತಾ ಇದ್ದಾರೆ ಸರ್ಕಾರಿ ಜಮೀನದಲ್ಲಿದ್ದಂಥವ್ರನ್ನ ಇವತ್ತು ನಮ್ಮ ಕಾರ್ಪೊರೇಟ್ರಾದಂಥ ಮೌತ್ಕೂರ್ ಅವರು ಒಂದು ವಾರ್ಡಲ್ಲಿ ಅಲ್ಲಿ ಸರ್ಕಾರಿ ಜಮೀನು ಇತ್ತು ಸರ್ಕಾರಿ ಜಮೀನಲ್ಲಿ ಭಾಳಷ್ಟು ವರ್ಷಗಳ ಕಾಲ ಬಡವಲ್ಲೆಲ್ಲರೂ ಕೂಡ ಮನೆ ಕಟ್ಸ್ಕೊಂಡಿದ್ದರು ಆ ಮನೆಗಳು ಕೂಡ ಹಾಕ್ಕೊಂಡಂಥ ಟೈಮಲ್ಲಿ ಸರ್ಕಾರ ಬಂದು ಅವರೆಲ್ಲರೂ ಕೂಡ ತೆರವುಗೊಳಿಸಿದಂಥ ಕೆಲಸ ಮಾಡಿದರು ಇಡೀ ಕೇವಲ ಬಳ್ಳಾರಿ ಹೊಂದೇ ಬಳ್ಳಾರಿಯಲ್ಲಿ ಕೂಡ ಹತ್ತತ್ರ ನಾಲ್ಕು ಮೂವತ್ತೈದು ಸ್ಲಮ್ಸ್ ಇದ್ದಾವೆ ಆ ಸ್ಲಮ್ಸಲ್ಲಿ ಕೂಡ ಸಾಕಷ್ಟು ಮನೆಯ ಮನೆ ಮನೆಗಳನ್ನು ತಿರುಗೊಳಿಸಿದಂಥ ಕೆಲಸ ಮಾಡಿದ್ರ ಕೇವಲ ನೀವು ಕ್ರಾಸ್ ರಾಷ್ಟ್ರದಲ್ಲಿ ನಡೆದಂಥ ವಿಚಾರದ ಬಗ್ಗೆ ಎಲ್ಲೋ ಒಂದು ಕಡೆ ನೀವು ಮ ಮೇ ತಿಂಗಳಲ್ಲಿ ಕೇರಳ ಚುನಾವಣೆಗಳು ನಡೀತಾ ಇದೆ ಅಂದೇಳಿ ಆ ಕೇರಳ ಚುನಾವಣೆಯಲ್ಲಿ ಮುಖ್ಯಮಂತ್ರಿಗಳು ಅಲ್ಲಿ ಒಂದು ಟ್ವೀಟ್ ಮಾಡಿರೋಕ್ಕೋಸ್ಕರವಾಗಿ ಅಲ್ಲೆಲ್ಲರೂ ಕೂಡ ಬಹುತೇಕ ಮಂದಿ ಅಲ್ಪಸಂಖ್ಯಾತರಿದ್ದಾರೆ ಆ ಅಲ್ಪಸಂಖ್ಯಾತರಿದ್ದಂಥ ಟೈಮಲ್ಲಿ ಈ ಕಾಂಗ್ರೆಸ್ಸರು ಉತ್ತರ ಪ್ರದೇಶದಲ್ಲಿ ಯಾವ ರೀತಿಯಲ್ಲಿ ಬುಲ್ಡೇಜರ್ ಸರ್ಕಾರ ನಡೀತಾ ಇದ್ದಾನೋ ಅದೇ ರೀತಿಯಲ್ಲಿ ಕೂಡ ಕರ್ನಾಟಕ ಕೂಡ ಇವತ್ತು ಬುಲ್ಡೇಜರ್ ಸರ್ಕಾರ ಅದು ಕಾಂಗ್ರೆಸ್ ಸರ್ಕಾರ ಆಗಿದೆ ಅನ್ನೋಂಥ ಒಂದು ಟ್ವೀಟ್ ಮಾಡಿರೋ ಕಾರಣ ಅದರ ಮೂಲಕ ಮತ್ತೆ ಪುನಃ ಅಲ್ಲಿ ಲೋಕಸಭಾ ಸದಸ್ಯರಾದಂಥ ವೇಣುಗೋಪಾಲ್ ಅವರು ಅವರು ಪಾರ್ಟಿ ಪ್ರಧಾನ ಕಾರ್ಯದರ್ಶಿಗಳು ಆಗಿರ್ಬೋದು ಇಲ್ಲವಕ್ಕೆ ಹೋಗಲ್ಲ ಆದರೆ ಅವರು ಅಲ್ಲಿ ಎಲ್ಲೋ ಅವರು ಮಾತಾಡಿದಕ್ಕೋಸ್ಕರವಾಗಿ ಅವರು ಟ್ವೀಟ್ ಮಾಡಿದಕೋಸ್ಕರವಾಗಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿ ಎದ್ರೂ ಬಿದ್ದರು ಅನ್ನೋಂಥ ರೀತಿಯಲ್ಲಿ ಅವ್ರಿಗೋಗಿ ಪುನಃ ಅವ್ರಿಗೆ ಹೋಗಿ ಮತ್ತೆ ಅಲ್ಲಿ ಸಮೀಕ್ಷೆ ಮಾಡಿ ಅಧಿಕಾರಿಗಳನ್ನ ಗಡುವು ಕೊಟ್ಟು ಎರಡು ದಿನ ಒಳಗಡೆ ಮನೆ ನಿರ್ಮಿಸ ಮಾಡುವ ಕೊಡುವಂಥ ಕೆಲಸ ಅಷ್ಟು ಅರಾತುರಿಯಲ್ಲಿ ಮಾಡ್ತಾಯಿದೆ ಅನ್ನೋದ್ರಗಿನ ಇಡೀ ರಾಜ್ಯದಲ್ಲಿ ಇವತ್ತು ಸಾಕಷ್ಟು ಮಂದಿ ಮನೆಗಳು ತೆರವುಗೊಳಿಸಿದ್ರಲ್ಲ ಕೇವಲ ನೀವು ಓಟಿಗೋಸ್ಕರವಾಗಿ ನಿಮಗೆ ಎಲ್ಲೋ ಒಂದು ಕಡೆ ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡ್ಕೋಬೇಕನ್ನಂಥ ಕಾರಣದಿಂದ ಕೇವಲ ಅಲ್ಪಸಂಖ್ಯಾತರು ಬೇರೆಯವ್ರನ್ನ ಏನು ಓಲೈಕೆ ಮಾಡ್ಕೋಬೇಕನ್ನಂಥ ಕಾರಣದಿಂದ ಈ ರೀತಿ ಕೋಗ್ಲಿ ರಾಸದಲ್ಲಿ ಏನು ತೀರ್ಮಾನವನ್ನು ತೊಡಿ ಇಲ್ಲಿ ರಾಜ್ಯದಲ್ಲಿ ತಗೋಬೇಕಾಗುತ್ತೆ ಇವತ್ತು ನಿಮ್ಮ ಕುರ್ಚಿಯನ್ನು ಉಳಿಸ್ಕೋಬೇಕು ಅನ್ನೋಂಥ ಕಾರಣದಿಂದ ಈ ರೀತಿ ನೀವೆಲ್ಲರೂ ಕೂಡ ಸೇರಿಕೊಂಡು ಕೇವಲ ಕೋಗ್ಲಿಕ್ ಬೆಂಗಳೂರಿನಲ್ಲಿ ಬೆಂಗಳೂರದಲ್ಲಾದಂಥ ಘಟನೆ ಬಗ್ಗೆ ಇಷ್ಟೊಂದು ದೊಡ್ಡ ಹೈಲೈಟ್ ಮಾಡ್ತಾ ಇದ್ರಿನ್ನ ನಮ್ಮ ಬಳ್ಳಾರಿಯಲ್ಲಿ ಮತ್ತು ಇಡೀ ಉತ್ತರ ಕರ್ನಾಟಕದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಸರ್ಕಾರಿ ಜಮೀನುಗಳನ್ನು ಬಡವರು ಹಾಕ್ಕೊಂಡಿರುವಂಥ ಜಮೀನಲ್ಲಿದ್ದಂಥ ಮನೆಗಳನ್ನು ತೆರವುಗೊಳಿಸೋಂಥ ಕೆಲಸ ಮಾಡ್ತಿದ್ರ ಅವ್ರು ಯಾರ್ಯಾರು ಪರಿಹಾರವನ್ನು ಕೊಟ್ಟಿದ್ದಾರೆ ನೆರೆ ಸಂದಸರಿಗೆ ಒಳೆ ಬಂದಂಥ ಟೈಮಲ್ಲಿ ಕೂಡ ಅವ್ರಿಗೆ ಕೂಡ ಯಾವ ಯಾವ ಪರಿಹಾರವನ್ನು ಕೊಡಬೇಕು ಕೊಟ್ಟಿದ್ದಾರೆ ಅಂತ ಕೂಡ ಸ್ಪಷ್ಟೀಕರಣ ಕೊಡಬೇಕಾಗುತ್ತೆ ಆಕಸ್ಮಿಕವಾಗಿ ಇವಾಗ ಪುನರ್ ವ್ಯವಸ್ಥಿತಿ ವಸತಿ ಮಾಡಿ ಪುನರ್ ವ್ಯವಸ್ಥೆಯನ್ನು ಮಾಡಿಕೊಡಬೇಕಾದ್ರೂ ಮತ್ತೆ ಮಾಡಿಕೊಡ್ಬೇಕು ಅಂದರೆ ಸರ್ಕಾರ ತೀರ್ಮಾನ ತಗೊಂಡಂಥ ಟೈಮಲ್ಲಿ ಕೇವಲ ಸಾಕಷ್ಟು ಮಂದಿ ಇವತ್ತು ಸರ್ಕಾರಿ ಜಮೀನುಗಳಿದ್ದಂಥ ಅವ್ರ ಪರಿಸ್ಥಿತಿಯನ್ನು ಅವ್ರಿಗೆ ಏನನ್ನ ಹಕ್ಕುಪತ್ರವನ್ನು ಕೊಟ್ಟು ಅವ್ರಿಗೆ ಏನನ್ನ ಒಂದು ತೀರ್ಮಾನವನ್ನು ಇಡೀ ಅಲ್ಲೊಂದೇ ತಗೊಂಡಂಥ ಟೈಮಲ್ಲಿ ಇಡೀ ರಾಜ್ಯದಲ್ಲಿ ಕೂಡ ಈ ತೀರ್ಮಾನವನ್ನು ತಗೋಬೇಕಾಗುತ್ತೆ ಅನ್ನೋಂಥದ್ದು ನಮ್ಮೆಲ್ಲರೂ ಕೂಡ ಒತ್ತಾಯ ಆಗಿದೆ ನಂತರ ಇವತ್ತು ನಾನು ಮುಂಚೆ ಈ ಕರ್ನಾಟಕ ರಾಜ್ಯದಲ್ಲಿ ಮುಖ ಮುಖ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮಾತು ಇರ್ತಾ ಇದಕ್ಕೆ ಮುಂದೆ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಅವರು ಎಲ್ಲೋದ್ರೂ ಗೊತ್ತಿಲ್ಲ ಸುರ್ಜೇವಾಲ ಹೋದ ನಂತರ ಇವತ್ತು ಮತ್ತೆ ವೇಣುಗೋಪಾಲ್ ಬಂದಾನ ವೇಣುಗೋಪಾಲ್ ಬಂದ ನಂತರ ಇವತ್ತು ವೇಣುಗೋಪಾಲ್ ಅವರು ಈ ಕರ್ನಾಟಕದ ಆಡಳಿತ ವಿಚಾರದಲ್ಲಿ ಅಡ್ಮಿನಿಸ್ಟ್ರೇಷನ್ ವಿಚಾರದಲ್ಲಿ ಅವ್ರಿಗೇನು ಹಕ್ಕಿದೆ ಅವರು ಯಾವ ರೀತಿಯಲ್ಲಿ ಎಂಟ್ರಿಫ್ರೆನ್ಸ್ ಆಗ್ಲಿಕ್ಕೆ ಏನು ಹಕ್ಕಿದೆ ಅವ್ರು ಇರ್ಬೋದು ಕೇರಳ ಕಡೆ ಏನೇನು ಸಂಸದರಾಗಿರ್ಬೋದು ನಮ್ಮ ಕರ್ನಾಟಕ ರಾಜ್ಯದ ಸಂಸದರಲ್ಲ ಅವನು ಆಕಸ್ಮಿತವಾಗಿ ಅವ್ರೇನನ್ನು ಕರ ಅವರು ಪ್ರದೇಶ ಪಾರ್ಟಿಯ ಕಾಂಗ್ರೆಸ್ ಪಾರ್ಟಿಯ ಅದು ಪ್ರಧಾನಿ ಏನಿದೆ ಅವ್ರ ಪಾರ್ಟಿಗಿರ್ಬೋದು ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕ ಅಡ್ಮಿನಿಸ್ಟ್ರೇಷನ್ದಲ್ಲಿ ಸರ್ಕಾರದಲ್ಲಿ ಎಂಟ್ರಿಫಿಯನ್ಸ್ ಆಗಲಿಕ್ಕೆ ಅವ್ರು ಏನು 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 ಅಧಿಕಾರ ಇದೆ ಇವತ್ತು ಕೇವಲ ವೋಟ್ ಬ್ಯಾಂಕ್ ಸಲುವಾಗಿ ನಿಮಗೆ ನಮ್ಮ ಮುಂಬರುವಂಥ ಕೇರಳ ಚುನಾವಣೆಯಲ್ಲಿ ನಮಗೆಲ್ಲ ಒಂದು ಕಡೆ ಅಲ್ಪಸಂಖ್ಯಾತರು ಕಾಂಗ್ರೆಸ್ಸನ್ನು ಬಿಟ್ಟು ಹೋಗ್ತಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರವಾಗಿ ಎದ್ದೂ ಬಿದ್ದು ಅನ್ನೋಂಥ ರೀತಿಯಲ್ಲಿ ಇವತ್ತು ಸಂತ್ರಸ್ತರಿಗೆ ಏನು ತಾವು ಸಹಾಯ ಮಾಡಕ್ಕೆ ಹೊರಟಿದ್ದರು ಇಡೀ ರಾಜ್ಯದಲ್ಲಿ ಈ ರೀತಿ ಮಾಡಿದ ಮಾಡಬೇಕಾಗಿತ್ತು ಮಾಡ್ಲಿಕ್ಕೆ ಆಗ್ಲಿಲ್ಲ ನೀವೆಲ್ಲರೂ ಕೂಡ ವೋಟ್ ವೋಟ್ ಬ್ಯಾಂಕ್ ರಾಜಕಾರಣವನ್ನು ಮಾಡ್ಕೊಂತ ಬಂದಿದ್ರಾಗ್ಲಿ ಆಮೇಲೆ ನಿನ್ನೆ ಉಪ ಮುಖ್ಯಮಂತ್ರಿಗಳು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾ ಇದ್ರು ಯಾರು ಸಚಿವರು ಆಪ್ತರಾಗಿದ್ದಾರೆ ಆಪ್ತರಾಗಿ ಮತ್ತೆ ಪುನಃ ಅವ್ರ ಹತ್ರ ಕೂಡ ಏನೋ ಸ್ವಲ್ಪ ಹಣವನ್ನು ಕೂಡ ಸಂಗ್ರಹಣೆ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ